ಹಾ.
ಈಗ ಗಂಡ ಹೆಂಗ ಹೆಚ್ಚಿಗೆ ಆಗೈತೆ ಅಂಬುವಂಥದ ನಾ ತೋರಿಸಿ ಹೋಗೇನಿ.
ಹೌದ.
ಒಂದು ಕುರಾಣದಾಗ ಆದ್ರೂ ನೋಡ, ಮೊದಲು ಪರಮಾತ್ಮ ಏನು ಹುಟ್ಸ್ಯಾನೋ ಅದಮ ಹುಟ್ಸ್ಯಾನೋ, ತದನಂತರ ಅದಮದಿಂದ ಹವಾ ಹುಟ್ಟ್ಯಾಳು.
ಹಾ. ಹೌದ.
ಈಗಾದ್ರೂ ನೋಡ ಗಂಡಗ ಪಗಾರ ಎಟ್ಟಿರ್ತೈತಿ, ಅವಾಗಾದ್ರೂ ಪಗಾರದಾಗಾದ್ರೂ ಈಕೆ ಕಡಿಮೆ ಅದಾಳ, ಅವಾಗಾದ್ರೂ ಹೆಚ್ಚಾಗಿಲ್ಲ.
ಎಟ್ಟಿರ್ತೈತಪ್ಪ? ಆಗಿಲ್ಲ.
ಇನ್ನು ಮದುವೆ ವಯಸ್ಸದಾಗ ಆದ್ರೂ ನೋಡು ಮಾಸ್ತರ್,
ಏನ್ ಮಾಡ್ತಾರು?
ಏನಾಗೈತ್ರಿ?
ನನಗೆ 21 ಇದ್ದಾಗ ಈಕೆ 18 ಇರ್ತಾವ, ಅವಾಗೂ ಹೆಚ್ಚಾಗಾಕ ಬರಂಗಿಲ್ಲ ಈಕೆ.
ಹಾ.
ಆಗಿಲ್ರಿ, ಆಗಿಲ್ರಿ.
ಇದು ಅಲ್ಲ ಏನ್ ಮಾಡ್ತಾರ ಮಾಸ್ತರ?
ಮತ್ತೇನ್ ಮಾಡ್ತಾರ್ರಿ?
ಹಾ.
ಈಗ ಮದ್ವೆ ಅವ ಶರೀರದಾಗ ಬಂದ ಯಾವಾಗ ಹೋಗ್ತಾನಂದಾಗ ಏ ನೆತ್ತಿಲೆ ಬರ್ತಾನೋ ನೆತ್ತಿಲೆ ಹೋಗತಾನೋ, ಹಿಂಗ ಶಾಸ್ತ್ರದಾಗ ಬರ್ದತಿ ನೋಡ ಈಗೀಗ. ಏ ಇದ್ರಾಗ ಎರಡ ಹಾದಿ ಅದಾವು ಹೇಳತೇನ, ಏ ಒಂದ ಮಾತ್ರ ಹೇಳಿದಿನ ನಿನಗ. ಒಂದ ಊರಿಗೆ ಹೋಗಕ 108 ದಾರಿ ಇದ್ದಂಗ, ನೀ ಹೆಂಗಾಗ ಬರ್ತಿ ಹಂಗಾಗ ಒಂದ ತಯಾರ ಆಗ. ಏ ಯಾವ ದಾರಿದಿಂದ ಬರ್ತಿ ಬಾ ಮಶಿಬ್ರಾದ ಹುಡುಗಿ, ಆ ದಾರ್ಯಾಗ ಒಂದ ನೆಗ್ಗಿನ ಮೂಳ ಇದ್ದಂಗ. ಏ ಇದು ಅಲ್ಲದೆ ಹೆಂಗ ಹೆಣ್ಣು ಹೆಚ್ಚಂತ ಹೇಳತಾಳು. ಏ ಶಬರಿದೊಂದ ವಿಷಯ ತಂದ ಇಟ್ಟಾಳಿದ್ರಾಗ, ಶಬರಿ ಮಾತ್ರ ಗಂಡನ ಮಾಡ್ಕೋದಿಲ್ಲ ಅಂದಾಗ ಆಕೆ ಗಂಡನ ಮಾಡ್ಕೋಲಾರ್ದ ಮುಕ್ತಿಗೆ ಹೋಗ್ಯಾಳ ಅಂದಾಗ. ಏ ಆ ಶಬರಿದ ಹಂಗ ತುಮ ಶಿವನಾಳ ಶಬರಿದ ಹಂಗ, ಈಕೆ ಗಂಡನ ಮಾಡ್ಕೋಲಾರ್ದ ಮುಕ್ತಿ ಆಗಂಗಿಲ್ಲ ಈಕಿಗ. ಏ ಗಂಡ ಇದ್ದಾಗ ನಿನಗ ಮುಕ್ತಿ ಶಬರಿದ ಮಾತ್ರ ಹೇಳತೇನ. ಏ ಗಂಡ ಇರ್ಲದ ಹೆಂಗ ಹೋಗ್ಯಾಳ ಅಕ್ಕಿ ಮುಕ್ತಿಗ. ಆಕೆ ಮುಪ್ಪನ ವಯಸ್ಸಾಗಿದ್ದ ಖರೆ ಶಬರಿಗ, ಆಕೆ ಯಾರ ದಾರಿ ಕಾಯ್ತಿದಿಲ್ಲ ತಿಳಿದಿಲ್ಲ ನಿನಗ.
ಏ ದಾರಿ ಮಾತ್ರ ಕಾಯ್ತಿಳು ನೋಡತ್ ಮಂತ್ರ ಕೊಂಡ ತೇಳು. ಆಗ ರಾಮನ ದಾರಿ ಕಾಯ್ತಿದ್ದೇಳ ಶಬರಿ ಆಗ. ಏ ಶಬರಿ ದಾರಿ ಕಾದಾಳ ರಾಮಾಗ ಬಂದಾನ. ಏ ರಾಮ ಬಂದಾಗ ಅವರ ಪಾದಕ ಬಿದ್ದಾಗ ಇಷ್ಟ ದಿನ ನಿಮ್ಮ ದಾರಿ ಕಾಯ್ತೀನಿ ಅಂದಾಗ ನಮ್ಮ ಜೋಪಡಿಗೆ ಬಾರಿ ಅಂತ ಸ್ವಾಮಿ ಅಂದಾಗ ಈ ಅಕ್ಕಿ ಮಾತ ಕೇಳಿ ರಾಮದೇವರ ಹೋದಾಗ ಆಕೆ ಹಣ್ಣ ಮಂತ್ರ ಕೊಟ್ಟಿದ್ದೇಳು ಹೆಂಗ. ಏ ರಾಮಗ ಮಾತ್ರ ಹಣ್ಣ ಹೆಂಗ ಹಂಗ ಕೊಡತೇಳು. ಏ ಶಬರಿ ಮಾತ್ರ ನಿಷ್ಠದಿಂದ ದುಡದಾಳ ಆಗ. ರಾಮನ ಮ್ಯಾಲ ಭಕ್ತಿ ಇಟ್ಟ ನಮಸ್ಕಾರ ಮಾಡ್ಯಾಳ ಅವಾಗ. ಅವ ನಿನಗ ಮುಕ್ತಿ ಆಗಲ್ಲ ಅಂತ ಮಾಡ್ಯಾನ ಅವಾಗ. ಏ ನಿನಗ ಮುಕ್ತಿಲಿ ಆಗಲ್ಲ ಅಂತ ಆಶೀರ್ವಾದ ಮಾಡಿದಾಗ ಏ ಶಬರಿ ಮಾತ್ರ ಮುಕ್ತಿಗೆ ಹೋಗ್ಯಾಳ ಆವಾಗ. ಏ ಹುಡುಗಿ ನೀನು ತಿರುಗಿ ಬಂದಾಗ ನಿನಗ ಹೇಳಿಯ, ಏ ಬರ್ತಿ ಅಂತ ನನಗ ಗೊತ್ತ ಅತೀಗ. ರಾಮ ಅಂದ್ರ ಒಂದ ಗುರುವಾಸನ ಅತಿ ಆವಾಗ. ಆತ ಹೇಳಿದಾರ ನಿನ್ನ ತುಳಿತನ ಪಾತಾಳದಾಗ. ಏ ಗುರು ಅಂದ್ರ ಗಂಡ ಅದನ, ಗಂಡ ಅಂದ್ರ ಗಂಡದಾನು. ಏ ದೇವರ ಮಾತ್ರ ಗಂಡ ಅದನ ಎಲ್ಲರೀಗ. ಏ ದೇವರಂದ್ರ ಗಂಡ ಅದನು, ಗುರು ಅಂದ್ರ ಗಂಡದಾನು. ಈಗ ನನಗ ಮಾತ್ರ ಗಂಡ ಅದನ್ನ ಕೇಳ ನಿನಗ. ಒಟ್ಟ ಗಂಡನ ಬಿಟ್ರ ನಿರ್ವ ಇಲ್ಲ ನಿನಗ. ಗಂಡನ ಬಿಟ್ಟ ಯಾವಕ್ಕೆ ಸದ್ಗತಿ ಹೋಗ್ಯಾಳ ಹೇಳ ನನಗ. ಏ ಹೆಣ್ಣಿಗೆ ಹೆಚ್ಚ ಯಾವಲಿಲ್ಲ, ಯಾವಲಿ ಹೆಚ್ಚ ಆಗೈತೆ ಅಂತ ಏ ಕಿಸ್ಬಾಯಿ ಮಾಡಿ ಹೇಳತಾಳ ಮಶ್ಮರ ಹುಡುಗಿಗ. ಏ ಹೆಣ್ಣ ಮಾತ್ರ ಹೆಚ್ಚಿಗಿಲ್ಲ, ಗಂಡ ಮಾತ್ರ ಹೆಚ್ಚಿಗಾತಿ. ಏ ಯಾವ್ಯಾವ ಟೈಮದಾಗ ಗಂಡ ಹೆಚ್ಚಿಗತಿ, ಗಂಡ ಯಾವ್ಯಾವ ಟೈಮ್ದಾಗ ಹೆಚ್ಚಿಗಾತಿ ಹೇಳ್ತೇನ ನಿನಗ. ಇದನ್ನ ಕುಂತ ಕೇಳ, ಎಲ್ಲಿ ಕೂತಿದೆ ಅದ ಜಾಗದಾಗ. ಏ ಪ್ರಥಮದಲ್ಲಿ ಅದಮ ಹುಟ್ಟ್ಯಾಳ, ತದ ನಂತರ ಹವಾವ ಹುಟ್ಟ್ಯಾಳು. ಏ ಕುರಾಣದಾಗ ಕಡಿಮೆ ಅದಿ ಹುಡುಗಿಗ. ಈಗ ಲೌಕಿಕದಾಗ ಹೇಳ್ಬೇಕಾದ್ರ ನಿನಗ ಈಗ ಪಗಾರ ಮಾತ್ರ ಇರ್ತದ್ರ ಅಣ್ಣ ಹೆಂಗ ಹಂಗ. ಏ ಗಂಡಿಗೆ ಮಾತ್ರ 500 ಐತಿ, ಈಕಿಗೆ ಮಾತ್ರ 250. ಈಕಿ ಹೆಚ್ಚ ಯಾವಾಗ ಆಗ್ಯಾಳ ಹೇಳತಾಳ ನನಗ. ಏ 250 ನನಗ ಇದ್ರ ಈಕಿಗೆ ಮಾತ್ರ 100 ಈಗ. ಏ ಅದ 100 ನನಗ ಇದ್ರ ಈಕಿಗೆ ಎಷ್ಟ? 100 ನನಗ ಇದ್ರ 50 ರೂಪಾಯಿ ಈಗ. ಆದ್ರ 50 ರೂಪಾಯಿ ನನಗ ಇದ್ರ ಈಕಿಗೆ. ಏ 50 ರೂಪಾಯಿ ನನಗ ಇದ್ರ 25 ರೂಪಾಯಿ ದಾಕಿಯ. ಏ ಸಾಡೆ ಬಾರ ಉಳಿತ ನಿನ್ನ ಕೈಯಾಗ. ಏ ಸಾಡೆ ಬಾರದಕ್ಕೆ ನೀನು ಹೆಚ್ಚಿಗೆಂದು ಆಗೋದಿಲ್ಲ. ಏ ನನ್ನ ತೆಳಗ ಎಂದು ನಿನ್ನ ಜಲಮೇಗ. ಹೆಚ್ಚಿಗಂದ್ರ ಹೆಂಗ ಹೆಚ್ಚಿಗತಿ ಹೇಳ್ತನ ನಿನಗ. ಈಗ ಮದ್ವೆಯಾಗುವಾಗ ಹೇಳತೀನ ನಿನಗ.
ಏ ಮದುವೆ ಮಾಡಬೇಕಾದ್ರ ಹಿರಿಯರು ಮಾತ್ರ ನೋಡತಾರೋ. ಏ ಗಂಡಿಗೆ ಮಾತ್ರ 21 ಅಂದಾಗ. ಏ ಗಂಡಿಗೆ ಮಾತ್ರ 21, ಹೆಣ್ಣಿಗೆ ಮಾತ್ರ 18. ಏ ಇದ್ರಾಗ ಎಲ್ಲಿ ಹೆಚ್ಚಿಗದಿ ಪಿಚ್ಚಗಣ ಪೀರಿಗ? ಹೆಂಗ ಹೆಚ್ಚಿಗೆ ಮಾಡಿ ತೋರಸ್ತಿ ತೋರ್ಸ ನನಗ. ಇಲ್ಲಂದ್ರ ಕಣದಾಕ ಒಯ್ಯತ್ತ ನಾಳಿಂದ ನಾಳೀಗ. ಏ ಹೆಂಗ ಹೆಂಗ ಮಾಡೇನಿ ಅಂಬುದು ನಿನಗ ಗೊರತೈತಿ. ಏ ಸವಾಲ ಮಾತ್ರ ಮುಗ್ದಂಗ ಆತ ಈಗ ನಿನಗ. ಯಾಕಂದ್ರ ಮಾಸ್ತರ, ಈಕೆ ಹೇಳ್ಯಾಳ, ಏನೇನ ಮಾಡ್ಯಾಳ, ಹೆಂಗ್ಯಾಂಗ ಮಾಡ್ಯಾಳು.
ಏನ್ ಹೇಳ್ತಾರಪ್ಪ?
ಹಾ. ಈಗ ಗಂಡ ಹೆಂಗ ಹೆಚ್ಚಿಗೆ ಆಗೈತಿ ಅಂಬುವಂತದ ನಾ ತೋರಿಸಿ ಹೋಗೇನಿ.
ಹೌದ.
ಒಂದು ಕುರಾಣದಾಗ ಆದ್ರೂ ನೋಡ. ಹಾ. ಮೊದಲು ಪರಮಾತ್ಮ ಏನು ಹುಟ್ಸ್ಯಾನೋ, ಅದಾಮ ಹುಟ್ಸ್ಯಾನೋ, ತದನಂತರ ಅದಾಮದಿಂದ ಹವಾ ಹುಟ್ಟ್ಯಾಳು.
ಹೌದ.
ಈಗಾದ್ರೂ ನೋಡಿ, ಗಂಡಗ ಪಗಾರ ಎಷ್ಟ್ ಇರ್ತೈತಿ?
ಎಷ್ಟ್ ಇರ್ತೈತಿಪ್ಪ?
ಅವಾಗಾದ್ರೂ ಪಗಾರದಾಗಾದ್ರೂ ಈಕೆ ಕಡಿಮೆ ಅದಾಳ, ಅವಾಗಾದ್ರೂ ಹೆಚ್ಚಾಗಿಲ್ಲ.
ಆಗಿಲ್ಲ.
ಇನ್ನು ಮದುವೆ ವಯಸ್ಸದಾಗ ಆದ್ರೂ ನೋಡು ಮಾಸ್ತರ್.
ಏನ್ ಮಾಡ್ತಾರು?
ನನಗೆ 21 ಇದ್ದಾಗ ಈಕೆ 18 ಇರ್ತಾವ, ಅವಾಗೂ ಹೆಚ್ಚಾಗಾಕ ಬರಂಗಿಲ್ಲ ಈಕೆ.
ಹಾ.
ಆಗಿಲ್ರಿ.
ಇದು ಅಲ್ಲ, ಏನ್ ಮಾಡ್ತಾರ ಮಾಸ್ತರ?
ಮತ್ತೇನ್ ಮಾಡ್ತಾರ್ರಿ?
ಈಗ ಮದುವೆ ಆಗುವಾಗ ಸುರಿಗೆ ಸುತ್ತುವಾಗ ಏನ್ ಮಾಡ್ತಾರ ಈಕಿನ?
ಏನ್ ಮಾಡ್ತಾರ್ರಿ?
ಸುರಿಗೆ ಸುತ್ತುವಾಗ ತಮ್ಮ ಗಂಡಮಗ ಮುಂದೆ ನಡೆದಿರ್ತಾನ ಸುರಿಗೆ ಸುತ್ತುವಾಗ.
ಹೌದ, ಕಿರುಬಲ್ ಹಿಡ್ಕೊಂಡ.
ಈಕೆ ಹೆಣ್ಮಗಳ ಗಂಡಿನ ಕಿರುಬಲ್ ಹಿಡ್ಕೊಂಡು ಒಟ್ಟ ತಮ್ಮ ಹೆಂಗ ಬರೋದೈತೆ ದಗದ?
ಹೆಜ್ಜೆ ಲೆಕ್ಕ ಮಾಡ್ತಾಳ.
ಏ ನಾಯಿಗತ್ಲೆ ಬೆನ್ನು ಹತ್ತುದ ಅಟ್ಟ ನಿನ್ನ ದಗದೈತಿ.
ಹೌದ.
ನಾ ಬೇಕಾರ ನೋಡಿ ಎದಿ ಉಬಿಸಿ ನಡ್ಯಾವ ನಾ ಅದನಿ.
ಹಾ.
ಸುರಿಗೆ ಸುತ್ತುವಾಗ ತಮ್ಮ ಈಕೆ ಹೆಂಗ ಬರ್ತಾಳ ಗೊತ್ತೈತೇನ?
ಹೆಂಗ ಬರ್ತಾಳ?
ಯಾರಿಗೂ ಮಾರಿ ತೋರ್ಸಂಗಿಲ್ಲ, ಏನೋರು ಮಾರಿ ಮೇಲೆ ಮುಸುಕ್ ಹಾಕೊಂಡ.
ಹಾ.
ನಾ ಹೆಂಗ ಜಕ್ಕೊಂಡ್ ಹೊಕ್ಕೊಂಡ್ ಹಂಗ ಬರ್ತಿರ್ತಾಳ ತಮ್ಮ ಈಕಿ.
ಹೌದ್ ಹೌದ್ರಿ.
ಮತ್ ನೀ ಹೆಚ್ಚಿಗೆ ಇದ್ರ ಅಟ್ ಹೆಚ್ಚಿದ್ರ, ನಿನ್ನ ಹೆಣ್ಣಿಂದ ಅಟ್ ಹೆಚ್ಚಿದ್ರ.
ಹೆಚ್ಚಿದ್ರ.
ಏ ಗಂಡನ ಮುಂದೆ ಹಿಂದ್ ಹೋಗುದು, ನೀ ಮುಂದೆ ಹೋಗ ನೋಡೋಣ ಸುರಿಗೆ ಸುತ್ತುವಾಗ ಹೋಕ್ಕೇನ?
ಹೋಗ್ಬೇಕಿತ್ರಿ.
ಹಂಗ ಹೋಗಾಕ ಬರಂಗಿಲ್ಲ, ನೀ ಯಾವಾಗೂ ಹೆಚ್ಚಾಗಾಕ ಬರಂಗಿಲ್ಲ.
ಆ ಸುರ್ಗ್ಯಾಗ ಬಲಗಾಲ ಇಡ್ಬೇಕಾದ್ರ.
ಏ ಮಾಸ್ತರ, ಅವಾಗಾದ್ರೂ ಏನ್ ಮಾಡ್ತಾರೋ?
ಈಕಿ ಎಡಗಾಲ ಕಡದ್ರ ಕೇಳ.
ಏ ಬಲಗಾಲ ಉಗುದು ಒಳಗೆ ಹೊಕ್ಕಳ ಅವಾಗ ಸುರಿಗೆ ನೀರು ಹಣಸ್ಕೋಬೇಕಾದ್ರ.
ಹಾ.
ಬಲಗಾಲ ಉಗುದು ಒಳಗೆ ಹೊಕ್ಕಳ. ಅಕಸ್ಮಾತ್ ನೀನು ಎಡಗಾಲ ಉಗುದು ಒಳಗೆ ಹೋಗುದತ್ತಲ್ಲ, ನೀನು ಹೆಣ್ಣು ಹೆಚ್ಚಿಗೆ ಇದ್ರ.
ಹೊಸ ಅರ್ಗಿದ್ದಿನ ಕರ್ಕೊಂಬಂದ ಮೇಲೆ
ಯಾಕೆ ಹೋಗಂಗಿಲ್ಲ? ಏ ಪಿಚ್ಚಗಣ್ಣಿನ ಪೀರಿ ಇಲ್ಲಿ ಹೆಂಗಾಗೈತಿ ನೋಡು ದಗದ.
ಹಾ.
ನೀ ಇಲ್ಲಿ ಹೆಚ್ಚಾಗಾಕ ಬರಂಗಿಲ್ಲ ಎಂದು.
ಹೌದ.
ಯಾಕಂದ್ರ ಬಲ ಅಂಬುವಂತದ ನಂದೈತಿ.
ಹೌದು, ರಾಶಿ ಬಿಡ್ತಾರ.
ಜೇರ ಕಡತಿಗೆ ಹೊಸವಾಗಿ ಕರ್ಕೊಂಡು ಬರುದಿನ,
ಹಾ.
ಏನ್ ಆಕೈತ್ರಿ?
ಹೊಸವಾಗಿ ಕರ್ಕೊಂಡು ಬರುದಿನ ಶೇರು ಒದ್ದು ಒಳಗೆ ಬರೋ ಕಾರ್ಯಕ್ರಮ ಇರ್ತೈತಿ.
ಹೌದ್ ಹೌದ್, ಇರ್ತೈತ್ರಿ.
ಹೌದ.
ಅವಾಗ ಜೇರ ಕಡತ ಬಾಗಲಾಗ ಈಕೆಲ್ಲರ ಬಾಲಗಾಲ ಉಗುದು ಒಳಗೆ ಬಂದಳಂದ್ರ ಮಾಸ್ತರ,
ಏನ್ ಆಕೈತ್ರಿ?
ಹಾ, ಚಲೋ ಐತಿಕಿದ.
ಬಲಗಾಲ ಉಗುದಳಂದ್ರ ಈಕಿನ ಯಾರು ಏನು ಕುಂದ್ ಹಚ್ಚಂಗಿಲ್ಲ ಈಕಿಗೆ.
ಹೌದ್.
ಇದೇನಿದ್ ಬಂತು ಕರ್ಗಾಲಿ ಅಂತಾರ.
ಏ ತಮ್ಮ, ನಿಂದ ಸಂಸಾರ ನೆಟ್ಟಗ ನಡಿತೈತಿ ತಮ್ಮ ಅಂತ ಹೇಳ್ತಾರೋ.
ಹೌದ.
ಅಕಸ್ಮಾತ್ ಜೇರ ಕಡ್ತ ಎಲ್ಲರ ತಪ್ಪಿ ಎಲ್ಲರ ಎಡಗಾಲ ಉಗುದಳಂದ್ರ ಏನಂತಾರೋ?
ಎಲ್ಲಿದ್ ಬಂತು ಇದು ಕರ್ಗಾಲಿ ಅಂತಾರು.
ಏನತ್ತಾರ್ರಿ?
ಏ ತಮ್ಮ, ಕರಗಾಲಿಗೇಡಿ ಬೆನ್ನ ಹತ್ತೈತಿ ನಿನಗೆ, ಇದ್ರ ಜೋಡಿ ನನ್ನ ಸಂಸಾರ ಆಗಂಗಿಲ್ಲ ಅಂತ ಹೇಳ್ತಾರೋ.
ಯಾವಾಗಿದ್ರು ಇದ್ರ ಜನ್ಮ ಆಗುದಿಲ್ಲ ತರ್ತಮ್ಮ.
ಏ ಯಾವಾಗಿದ್ರು ನೀ ಹಿಂದ ಇದೆ, ಮುಂದೆ ಆಗಾಕ ಬರಂಗಿಲ್ಲ ಮಸಬಿನಾಳ ವಿದ್ಯಾ.
ಹಾ.
ಯಾವಾಗಿದ್ರು ನೀ ಕಣದ ಲಕ್ಷ್ಮಣನ ಹಿಂದೆ, ಯಾವಾಗೂ ನೀ ಮುಂದೆ ಆಗಾಕ ಬರಂಗಿಲ್ಲ, ಮುಂದೆ ಆಗೋಕು ನಿನಗ ಬರಂಗಿಲ್ಲ, ನಿನಗ ನೀಗಂಗಿಲ್ಲ.
ಹಾ. ಮುಂದಾಗಬೇಕಾದ್ರೆ ಇಲ್ಲೇ ಮಸಬಿನಾಳ ಐತಿ, ಹೋಗಿ ಕೇಳ್ಕೊಂಬ.
ಹೌದಲ್ಲ?
ಹೌದ.
ಯಾಕಂದ್ರೆ ನೋಡು, ನಮ್ಮ ಪರಮಾತ್ಮ ಏನ್ ಮಾಡ್ಯಾನು?
ಏನ್ ಮಾಡ್ಯಾರಪ್ಪ?
ಏನ್ ಮಾಡ್ಯಾನ್ರಿ?
ಪರಮಾತ್ಮನ ಕೈಯಾಗ ವಾದೆ ಅಂದ್ರ ನೀ ನೋಡು,
ಹಾ.
ಏನ್ ಆಕೈತ್ರಿ?
ನಿಮ್ಮಂತವ್ರ ಎಷ್ಟೋ ಮಂದಿ ಬೆನ್ನ ಹತ್ತಿ ಬಂದಾರ ನಮ್ಮ ಪರಮಾತ್ಮಗಳಿಗೆ.
ಯಾರ್ಯಾರು ಬಂದಾರ್ರಿ?
ಹೌದು.
ಯಾರ್ಯಾರು ಬಂದಾರ ಅಂದ್ರ ತಮ್ಮ, ಜಮದಗ್ನಿ ಬ್ಯಾಡ ಬ್ಯಾಡ ಅಂತ ಹೇಳ್ತಿಳ್ಕರೆ,
ಹೌದ್.
ಎಲ್ಲ ಏನ್ ಮಾಡು?
ಜಮದಗ್ನಿ ಬ್ಯಾಡ ಬ್ಯಾಡ ಅಂತ ಹೇಳ್ತಿದ್ದ. ಆದ್ರೂ ನಿಮ್ಮ ಎಲ್ಲಮ್ಮ ನಿನ್ನ ಮದುವೆ ಆದ್ರೆ ನಿನ್ನ ಅಕ್ಕನ ತಿಳಿ ಆಕಿ ಓಡಿ ಬಂದಾಳ.
ಹೌದ್.
ಹಾ, ಹಿಂದೆ ಎಷ್ಟು ಉರಿತಿತ್ತ?
ತಮ್ಮ, ಹಿಂದ ಹರದಾರಿ ಆರು ಹರದಾರಿ ಸುಡ್ತಿತ್ತು, ಮುಂದ 12 ಹರದಾರಿ ಸುಡ್ತಿತ್ತು.
ಹಾ.
ಅವ ಹಿಂದ ತಿರುಗಿ ನೋಡಿದ್ರ ಬ್ಯಾಡ ಅಂತ ಹೇಳ್ತಾನ.
ಹೌದು.
ಕಾಡ ಹರ್ಯಾಣದಾಗ ನಾ ಇಡವ ಎಲ್ಲಮ್ಮ ಬ್ಯಾಡ ಅಂತ ಹೇಳಿದ್ರು ಮಾಸ್ತರ್ ಏನ್ ಮಾಡ್ತಾಳೆ ಈಕೆ ಎಲ್ಲಮ್ಮ?
ಹಾ. ನೀನ ನನಗ್ ಬೇಕಂತ ಹೇಳಿ.
ಏ ನಾ ದೊಡ್ಡ ರಾಜನ ಮಗಳ ಅದನ್ನ ಕರೆ, ನೀನ ಬೇಕು ನನಗ ಅಂತ ಹೇಳಿ ಹಟ್ಟ ತೊಟ್ಟ.
ಹಾ.
ಯಾರನ್ನ ಮದುವೆ ಆಗ್ಯಾಳು?
ಜಮದಗ್ನಿ ಋಷಿನ.
ಜಮದಗ್ನಿ ಋಷಿನ ಮದುವೆ ಆಗ್ಯಾಳು.
ಮದುವೆ ಆದ್ರೂ ಅಲ್ಲಿ ನಾಟಕಿರ್ಲಿಲ್ಲ.
ಏ ಇದು ಅಲ್ಲ ಮಾಸ್ತರ್, ಏನ್ ಮಾಡ್ಯಾಳ ಈಕೆ?
ಏನ್ ಮಾಡ್ಯಾಳ್ರಿ?
ಅಲ್ಲಿ ನಾಟಕಿರ್ಲಿಲ್ಲ.
ಅಲ್ಲೂ ನಾಟಿಗೆ ಇರ್ಲಿಲ್ಲ ಈಕೆ. ಮದುವೆ ಆದ್ರು ಏನ್ ಮಾಡ್ತಾಳ ಗೊತ್ತೈತನ?
ಮಲಪ್ರಭ ನದಿ ಅಂದ್ರೆ ನೀರ್ ತರಕ್ ಹಚ್ತಿದ.
ನೀರ್ ತರಾಕ ದಿನ ಜಮದಗ್ನಿ ಕಳಿಸ್ತಿದ್ದ. ಈಕೆ ಏನ್ ಮಾಡ್ತಿದ್ಳು?
ನೀರ್ ತಗೊಂಡ್ ಪೂಜೆಕ.
ಏ ದಿನನಿತ್ಯ ಈಕೆದ ಕಾಯಕ್ಕೆತ್ತು ನೀರ್ ತಗೊಂಡು ಬರ್ತಿಳ ಪೂಜೆಕ.
ಹೌದು, ಒಂದ್ ದಿನ ಏನ್ ಮಾಡು?
ಒಂದಾನ ಒಂದು ದಿವಸ ಜಲಕ್ರೀಡೆ ಆಡ್ತಿರ ಅಲ್ಲಿ.
ಹಾ, ಗಾಂಧರ್ವ ರಾಜ.
ಗಾಂಧರ್ವ ರಾಜ ಏನ್ ಮಾಡ್ತಿದ್ದ? ನೀರ್ಯಾಗ ಜಲಕಿಡಿ ಆಡ್ತಿದ್ದ.
ಹೌದ.
ಜಲಕಿಡಿ ಆಡೋ ಟೈಮ್ದಾಗ ಈಕೆ ಏನ್ ಮಾಡ್ತಾಳ? ಎಲ್ಲಮ್ಮ ಗಪ್ಪು ಬರ್ಲಿಲ್ಲ, ಈಕೆ ಕೊಡ ಹೊತ್ಕೊಂಡ್ ಮಾಸ್ತರ್ ಏ ನೆದರ್ ಹೋಗಂತ್ಲೆ ಮನಸ್ಸು ಸೋತ ಅಲ್ಲಿ.
ಆ ಕಡೆ ನೆದರು ಹೋತಿಕ್ಕಿದ. ಹಾ.
ನಾವು ಹಿಂಗೆ ಯಾವಾಗ ಆಡ್ತೀವಿ ಅಂಬು ಅಂತ ಅದಕ್ಕಿದ ಮನುಷ್ಯನಾಗ ಬತ್ತು. ಅವಾಗ ಏನಾತಲ್ಲಿ?
ಏನಾತ?
ಅವಾಗ ಹಾವು ಹರ್ಕೊಂಡು ಹುತ್ಯಾಗ ಹೋತು, ಕೊಡ ಹೊಡೆದ ತೆಳಗ ಬಿತ್ತು.
ಹೌದ.
ಉಸಿಕಿನ ಕೊಡ ಹಾವಿನ ಶಿಂಬಿ.
ಉಶಿಕಿನ ಕೊಡ ಎಲ್ಲ ಮಾಡಕ್ ಹೋಗ್ಕಳ ಕರೆ ಮನಸ್ಸು ಚಂಚಲಾಗೈತ ಅಲ್ಲಿ. ಹಂಗ್ಯಾಂಗ ಆಕೈತಿ ಮಾಸ್ತರ?
ಹಾವು ಹರ್ಕೊಂಡ್ ಹುಚ್ಚಾಗ ಹೋತ.
ಅಲ್ಲಿ ಬರ್ಲಿಲ್ಲ. ಹಾವು ಕರೆದು ನಮಸ್ಕಾರ ಮಾಡಿ, ತಾಯಿ ನನ್ನ ಋಣ ತೀರ್ತೈತಿ, ಹಾವು ಹೋತು.
ಹೌದ.
ಉಸುಕಿನ ಕೊಡ ಆಗ್ಲಿಲ್ಲ.
ಉಶಿನಕ್ಕನ ಕೂಡ ಅಲ್ಲೇ ಹೊಡೆದ ತೆಳಗ ಬಿತ್ತು. ಗ್ವಾಳಿ ಮಾಡಕ್ ಹೋಗ್ಕಳ ಕರೆ ಆಗ್ಲಿಲ್ಲ. ಯಾಕ?
ಗಡಬಡಿಸಿ ಬರಬರ ಗೋಳಿ ಮಾಡ್ತಾಳ ಕರೆ.
ಏ ನಿಮ್ಮ ಮನಸ್ಸ ಚೊಂಚಲಾಗೈತೆ ಅಲ್ಲಿ. ಯಾರದ? ಹೆಣ್ಮಗಳದ.
ಹೌದ್ ಹೌದ್ರಿ.
ಹೌದು.
ಹೆಣ್ಮಕ್ಳ ಮನಸ್ಸು ಚೊಂಚಲಾತಂದ್ರ ಅಲ್ಲಿ ಪರಮಾತ್ಮ ಒಲ್ಯಂಗಿಲ್ಲ.
ಅವಾಗ ಪರಮಾತ್ಮ ಏನಂತಾನು?
ನಿನಗೆ ಯಾವ ದೇವರು ನಿಲ್ಲಂಗಿಲ್ಲ ಅಲ್ಲಿ ಆ ಟೈಮದಾಗ.
ಜಮದಗ್ನಿ ಒದರ್ತಾನ.
ಯಾ ಯಾಕಂದ್ರ ಜಮದಗ್ನಿ ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಅವತ್ತು ಒದರಾಕತ್ತ.
ರೇಣುಕ.
ಅವಾಗ ಒದ್ರು ಟೈಮ್ದಾಗ ಈಕೆ ಓಡುತ್ತು ನೋಡ್ಕೋತ ಹೋಗ್ಕಳಕ ಏನು ಮಾಡ್ತಾಳು ಕೂಡ ಆಗ್ಲಿಲ್ಲ.
ಹೌದು, ಗಪ್ಪ ಬಂದ್ ನಿಂತಳು.
ಹಾವು ಬರ್ಲಿಲ್ಲ, ಗಪ್ಪ ಹೋಗಿ ಮುಂದೆ ನಿಲ್ಲತ್ತಾಳು.
ನಿಂತ ಬಿಟ್ಟಿಗೆ ಏನ್ ಮಾಡ್ರು?
ಏ ಎಲ್ಲಮ್ಮ, ಯಾಕೆ ಏನಾತ, ನೀರ್ ಯಾಕೆ ತರಲಿಲ್ಲ ಅಂತ ಜಮದಗ್ನಿ ಕೇಳಿದಾಗ ಎಲ್ಲಮ್ಮ ಹೇಳ್ತಾಳು, ನನ್ನ ಕಡೆ ಇಂಥದ್ದು ಆಗೈತ್ರಿ ಅಂತ ಹೇಳಿದಾಗ, ಏ ಚೇವ್ರುಂಡೆ, ಚೇ ಮುಂಡೆ, ನೀನು ಮತ್ತು ಹೊಳೆ ಅಲ್ಲೇ ಹೋದಿ.
ಮೊದಲು ಗೊತ್ತಾಗಿತ್ತ. ಹಾ. ಹಾ, ಹೋಗಿಬಿಟ್ಟು ನೀ ರೋಗ ಹತ್ತಿ.
ನೀ ಯಾವಾಗ ನೀ ಸುದ್ದ ಆಗಂಗಿಲ್ಲ, ಸುದ್ದಾಗಿ ಯಾವಾಗ ಬರ್ತೀವಿ ನೋಡ್ತಾನೆ ಅಂತೇಳಿ ಆಕೆಗೆ ಶಾಪ ಕೊಟ್ಟ ಮಾಸ್ತರ್.
ಹೌದ, ಆಗುಂಡ.
ಶಾಪ ಕೊಟ್ಟಾಗ ಮೇಯೆಲ್ಲ ಹುಣ್ಣಾಗಿ ಗಾಯ ಆಗಿ ಸೋರ್ತಿತ್ತು. ಶಾಪ ತುತ್ಕೊಂಡು ಏನು ಮಾಡ್ತಾಳೆ ಈಕಿ ಎಲ್ಲಮ್ಮ?
ಏನ್ ಮಾಡ್ತಳು?
ಕಾಡಾರ್ಯಾನೆಲ್ಲ ತಿರುಗಾಡ್ಕೋತ ತಿರುಗಾಡ್ಕೋತ ಹೊಂಟಳು.
ಹೊಂಟ ಟೈಮ್ದಾಗ ಏನಾತ?
ಏ ಹೊಂಟಾಗ ಎಲ್ಲಿ ನೀರಡಿಕೆ ಆದ್ರೂ ನೀರು ಸಿಗ್ಲಿಲ್ಲ, ಎಲ್ಲಿ ಕುಂಡಾಕ ಜಾಗನೂ ಸಿಗ್ಲಿಲ್ಲ.
ಹಾ.
ಆ ಟೈಮ್ದಾಗ ಕಾಡ ಹರ್ಯಾಣದಾಗ ನಡ್ಕೋತ ಹೋಗೋ ಟೈಮ್ದಾಗ ನೀರಡಿಕೆಯಾಗಿ ಏನು ಮಾಡ್ತಿದ್ಳು?
ಯಾಕೈ ಜೋಗೈನ ಕೊಳಿತ್ತ.
ಒಂದು ಗಿಡದ ಬಡ್ಡ್ಯಾಗ ಕೂತು ನರಳಾಕತ್ತಿದ್ರು. ಅವಾಗ ಯಕ್ಕಯ್ಯ ಜೋಗಯ್ಯ ಅಲ್ಲಿ ಹೋದ್ರು.
ಏಕನಾಥ ಜೋಗನಾಥನ ಕೊಳಿತ್ತು.
ಏಕನಾಥ ಜೋಗನಾಥ ಅಲ್ಲಿ ಹೋದಾಗ ಏನು ಮಾಡ್ತಾಳೆ ಈಕೆಲ್ಲಮ್ಮ?
ನಮ್ಮ ಗಂಡ ಗಬರುಗಳ ಹೋದಾಗ ಸುದ್ದ ಆದವ.
ನಮ್ಮ ಗಂಡ ಗಬರುತೇಕ ಬಂದ ನಿಂತಾಗ, ಯಾರ ತಾಯಿ ನೀ ಹಿಂಗ್ಯಾಕಂತ ಕೇಳಿದಾಗ, ನಾ ಜಗತ್ ಜಮದಗ್ನಿ ಹೇಂತದನ್ರಿ ಎಲ್ಲಮ್ಮ, ನನಗೆ ಇಂಥ ಶಾಪ ಆಗೈತೆ ಅಂತ ಹೇಳಿದಾಗ,
ಹಾ, ನೀರ್ ಸಿಗಬಾಲು. ಎಲ್ಲಿ ಹೋದ್ರು ನೀರ್ ಸಿಗಲಿಲ್ಲ.
ತಾಯಿ ಇಲ್ಲೊಂದು ಕೊಂಡ ಐತಿ ಬಾ ಅಂತ ಕರ್ಕೊಂಡು ಬಂದಾಗ ಅಲ್ಲಿ ಕೊಂಡದಾಗ ಈಕೆ ಏನು ಮಾಡ್ತಾಳು?
ಏನ್ ಮಾಡ್ರು?
ಅಲ್ಲಿ ಹೋಗಿ ಕೈ ಹಾಕಿದಾಗ ಅಲ್ಲಿ ಕೈ ಜಿ ನೀರು ಸಿಕ್ಕಾವು.
ನೀರ್ ಹಾಕಿರ ಅವ್ರ.
ಅವಾಗ ಏನ್ ಮಾಡ್ತಾರ ಅವ್ರ ಮಾಸ್ತರ್ ಯಾರ?
ಏಕನಾಥ ಜೋಗನಾಥ.
ಏಕನಾಥ ಜೋಗನಾಥ ಬಂದ ಆಕೆಗೆ ಯಾವಾಗ ನೀರು ಹಾಕ್ಯಾರೋ ಅವಾಗ ನಿನ್ನ ಪಾಪ ತೊಳೆದೈತಿ, ಅವಾಗ ನೀ ಸುದ್ದಾಗಿದೆ ಎಲ್ಲಮ್ಮ.
ಇನ್ನು ಆದ್ರೆ ಏನು ತಳಿಕಿ?
ಏ ಅವರು ಬಂದು ಈಗ ಏನು ಮಾಡ್ತಾರೋ?
ಯಕ್ಕೈ ಜೋಗತಾರ.
ಈಗ ಸದ್ ನಿಮ್ಮವ್ರು ಬಂದು ಏನು ಮಾಡ್ತಾರ ಅಂದ್ರ ಮಾಸ್ತರ,
ಯಕ್ಕೈ ಜೋಗನ ಬೇಕಾದ್ರ
ಏ ಯಕ್ಕೈ ಜೋಗಾದ್ರನ ಈಕಿಗೆ ಏನ್ ಇಡ್ತಾರೋ?
ಹೆಸರು ಹೇಳ್ರಿ.
ಯಾವ ನಮ್ಮ ಸಿದ್ಲಿಂಗಣ್ಣ ಬಿಸಿನಾಳ್ ಅವರಾದ್ರೂ ಕೂಡ ಏನೋ ನಮ್ಮ ಅಲ್ಪ ಕಲ್ಯಾಣ ಕಂಡು ಅವರ ಮನಸ್ಸಿಗೆ ಅತ್ತೇನಾಗಿ 51 ರೂಪಾಯಿ ಕೊಟ್ಟಿದ್ದಾರೆ.
ಹಾ.
ಇದು 51 ಅಲ್ಲ, 51,000 ನಾ ಸ್ವೀಕರಿಸ್ತೀನಿ ಮನಸ್ತಕ್ಕದು. ಅವಾಗ ಮಾಸ್ತರ ಪಾಪ ಎಲ್ಲ ವಿಮೋಚನೆ ಮಾಡ್ಕೊಂಡು ಮತ್ತೆ ಹೋದಳು.
ಹಾ, ಏನಾಯ್ತು?
ಹೋದಾಗ ಜಮದಗ್ನಿ ಮುಂದೆ ನಿಲ್ಲತಾಳು, ನಿತ್ತಾಗ ಶರಣ ಮಾಡ್ತಾಳು.
ಹಾ.
ಅವಾಗ ಜಮದಗ್ನಿ ಹೇಳ್ತಾಳೆ, ಏ ಚೀ ಮುಂಡೆ, ನೀ ಮತ್ತೆ ಬಂದೆ ಅಂತ ಕೇಳ್ತಾನು.
ಹೌದಾ, ಸುಲೋಚನ ಇಲೋಚನ ಬ್ರಹ್ಮಲೋಚನ ಕರೆದ.
ಅವಾಗ ನಾಲ್ಕು ಮಂದಿನ ಕರಿತಾನ ಮಾಸ್ತರ.
ಕರೆದ ನಿಮ್ಮ ತಾಯಿನೂ ಹೊಡ್ರಿ ಅಂತ ಹೇಳಿದ.
ಕರೆದ ನಿಮ್ಮ ತಾಯಿನ ನೀವು ಹೊಡಿರಪ್ಪ, ಯಾರು ಹೊಡಿತೀರಿ ಹೊಡಿರಿ ಅಂತ ಹೇಳಿದಾಗ ಅವ್ರ ನಾಲ್ಕು ಮಂದಿ ಹೇಳ್ತಾರೋ, ನಮ್ಮ ಕೈಲಿ ಆಗಂಗಿಲ್ಲ, ತಾಯಿನ ನಾವು ಹೊಡ್ಯಂಗಿಲ್ಲ ಅಂದಾಗ, ನೀವು ಮತ್ತೆ ನಿಮ್ಮ ತಾಯಿ ಶರಗಣ ಹಿಡ್ಕೊಂಡ್ರ ಅಂತ ಹೇಳಿ ಅವ್ರಿಗೂ ಶಾಪ ಕೊಟ್ಟ, ಬೆಂಕಿಲಿ ಅವ್ರಿಗೂ ಕೊಟ್ಟಾಗ ತಮ್ಮ ಅವರು ಉರಿ ಹಸ್ತದಿಂದ ಅವ್ರಿಗೆ ಶಾಪ ಕೊಟ್ಟಾಗ ಅವರು ಬೂದಿಯಾಗಿ ಬಿದ್ರು.
ಅವ್ರು ನಮಗಾಗುದಿಲ್ಲ ಅಂದ್ರ. ಹಾ. ಬೂದಿಯಾಗಿ ಬಿದ್ರು. ಚೀಟಿನ ಹೇಳಿದಾಗ ಪರಶುರಾಮನ ಕರೆದ.
ಸಿಟ್ಟಿನ ಹೇಳಿದಾಗ ಭಾರ್ಗವ ಪರಶುರಾಮ ಅಂತೇಳಿ ಪರಶುರಾಮನ ಒದರ್ತಾನೆ. ಯಾರ? ಜಮದಗ್ನಿ.
ಒದರಿದಾಗ ಏನ್ ಮಾಡ್ರು?
ಒದರಿದಾಗ ಪರಶುರಾಮ ಬಂದು ಕೇಳ್ತಾನೆ, ಏನು ತಂದೆ ನನ್ಯಾಕೆ ಇಷ್ಟು ಅವಸರಲ್ಲಿ ಒದರಿದ್ರಿ ಅಂತ ಕೇಳಿದಾಗ, ಅವಾಗ ಹೇಳ್ತಾನ ಜಮದಗ್ನಿ, ಏನ್ ಈಗಿಂದ ಈಗಲೇ ನಿಮ್ಮ ತಾಯಿನ ನೀವು ಹೊಡಿಬೇಕಂತ ಕೇಳ್ತಾನೋ.
ಏನ್ ಹೇಳ್ತಾರು? ಏನಂತ? ಆಗಲಪ್ಪ ಆಜ್ಞೆ ಅಂದ.
ಅವಾಗ ಅವ ಒಂದ್ ಅನ್ಲಿಲ್ಲ, ಎರಡು ಅನ್ಲಿಲ್ಲ, ನಮ್ಮ ತಾಯಿನ ಹೊಡಿತನ ತಂದೆ ಅಂತ ಹೇಳ್ತಾನೋ.
ಹೊಡಿತನ ಕರೆ.
ನಮ್ಮ ತಂದಿನ ನಾ ತಾಯಿನ ನಾ ಹೊಡಿತನ ಕರೆ, ಅಪ್ಪ ನೀ ನನಗೊಂದು ಮೂರು ವಚನ ಕೊಡಬೇಕು, ಅವಾಗ ನಾ ಮಾತ್ರ ಹೊಡಿತನ ಅಂತ ಹೇಳಿದಾಗ, ಮೂರು ಮಾತು ಕೊಡಬೇಕಂತ ಹೇಳಿದಾಗ, ಏನ್ ನಿನ್ನ ಮೂರು ಮಾತು ಕೊಡ್ತನ ಕರೆ ಸಿಟ್ಟಿನ ಹೇಳಿದಾಗ ಅವ ಕೊಡ್ತಾನ ಹೋಗ ಮಗನ ಅಂದ.
3 ವರ ಕೊಡ್ಬೇಕ. ಹೊಡೆದು ಬರೋಕ ಮಗನ ಅಂದ. ಹೊಡೆದು ಬರೋಕ ಮೊದಲ.
ಅವಾಗ ಹೊಡಿ ಅಂದಾಗ ತಮ್ಮ ಏನು ಮಾಡ್ಯಾನ ಪರಶುರಾಮ?
ಏನ್ ಮಾಡಿದ?
ನಿಮ್ಮ ಎಲ್ಲಮ್ಮನ ಏಕಮಾರ್ ದೋ ತುಕಡ ಮಾಡ್ಯಾನ.
ಹೌದು.
ಯಾರನ್ನ?
ಎಲ್ಲಮ್ಮ ತಾಯಿನ.
ಎಲ್ಲಮ್ಮನ ಏಕಮಾರ್ ದೋ ತುಕಡ ಮಾಡ್ಯಾನು.
ಹಾ.
ಅವಾಗ ಹೊಳ್ಳಿ ಏನು ಮಾಡ್ತಾನೆ ನೀವು ಪರಶುರಾಮ?
ಏನ್ ಮಾಡಿದ?
ಅವಾಗ ತಂದಿನ ತೇಕ ಹೋಗಿ ಕೇಳ್ತಾನು, ತಾಯಿನ ಹೊಡೆದನಪ್ಪ, ನನಗ ಮಾತು ಕೊಟ್ಟದಿ, ಮೂರು ಮಾತು ಕೇಳಿದಾಗ ಕೊಡ್ಬೇಕಾತಲ್ಲಿ.
ಹಾ. ಕೊಡ.
ಯಾಕ? ಮಗನ ವಚನಕ್ಕಾಗಿ ಅಲ್ಲಿ ಸಿಕ್ಕ ಬಿದ್ದದ ಮಾತಿಗಾಗಿ ಮರುಳು ಮಾಡಿ ಇಟ್ಟ.
ಹೌದು, ಮರುಳು ಮಾಡಿ ಇಟ್ಟ.
ಅವಾಗ ಏನು ಕೇಳ್ತಾನ ಪರಶುರಾಮ?
ಏನ್ ಕೇಳಿದು?
ನಮ್ಮ ಅಣ್ಣಂದ್ರ ಬೇಕಂದ್ರೆ, ಅಣ್ಣಗಳು ಬೇಕಂದ್ರು ಅಣ್ಣಗಳನ್ನ ಕೊಟ್ಟಿನ ಹೋಗ ಮಗನ ಅಂದ್ರು.
ಹಣ್ಣುಗಳನ್ನು ಕೊಟ್ಟ. ತಾಯಿನ ಬೇಕಂದ.
ಕೊಟ್ಟಿನ ಹೋಗ ಮಗನ ಅಂದ ಪಿಟ್ನ ಅಣ್ಣಗಳೆಲ್ಲ ಎದ್ದು ನಿತ್ರ. ಅವಾಗ ಹಿಂದಾಗಡೆ ಏನಂತ ಕೇಳ್ತಾನೆ?
ಹೌದು. ತಾಯಿ ಬೇಕಂದ.
ಅಪ್ಪ ಈ ಜಲಮಕೊಂಡ ಅಂತದ ನಾಯಿ ಬೇಕು, ನಾಯಿ ಅಂತದ ಒಂದು ತಾಯಿ ಬೇಕು, ನಮ್ಮ ತಾಯಿ ಬೇಕಪ್ಪ ಅಂದ ಯಾರ ಪರಶುರಾಮ.
ಹಾ. ಹೌದು.
ಅಂದಾಗ ಏನು ಹೇಳ್ತಾನ? ಕೊಟ್ಟಿನ ಹೋಗ ಮಗನ ಅಂದಳು. ಅವಾಗ ಎಲ್ಲಮ್ಮ ಬಂದಾಳ. ಯಾರಿಂದ?
ಪರಶುರಾಮನದಿಂದ.
ನಮ್ಮ ಪರಶುರಾಮನಿಂದ ನಿನ್ನ ಎಲ್ಲಮ್ಮ ಬಂದಾಳ. ನಮ್ಮ ಪರಶುರಾಮ ಎಲ್ಲಾರ ಬೇಡ್ಲಿಕ್ಕ
ಬೇಡ್ಲಿಕ್ಕ ಎಲ್ಲ ಮಕ್ಕಳಿಗೆ.
ಎಲ್ಲಿ ಇರ್ತಿಳಿಕೆ ಎಲ್ಲಮ್ಮ?
ಹೌದು.
ಪರಶುರಾಮ ಬೇಡಿದಾಗ ನಿಮ್ಮ ಎಲ್ಲಮ್ಮ ಬಂದಾಳ, ನಮ್ಮಿಂದ ನೀ ಉದ್ಧಾರ ಆಗಿದೆ ಕರೆ.
ಮತ್ತೊಂದು ವರ.
ಯಾಕಂದ್ರೆ ಇನ್ನೊಂದು ವಾರ ಪರಶುರಾಮ ಕೇಳ್ತಾನೆ, ಏನು ಬೇಡ್ತಿ ಬೇಡ ಮಗನ ಅಂದಾಗ, ಏ ನಿನ್ನ ಸಿಟ್ಟಂಬು ಅಂತದ ತೆಗೆದುಗಿ ಅಪ್ಪ ಅಂತ ಹೇಳಿದಾಗ ತೆಗೆದು ಹೋಗುದ್ ಹೋಗ ಮಗನ ಅಂದಾಗ, ಏ ಅವಾಗ ಹಿಂಗೆಲ್ಲ ಸುದ್ದಾಗೈತಿ.
ನಿನ್ನ ಹಣೆ ಒಳಗಿನ ಸಿಟ್ಟು ತೆಗೆದು ಅಂದ. ಅನುಗುಡದ ಏನಾಗಿತ್ತು? ಕಾರ್ತವೀರ ಅರ್ಜುನ ಬಂದ. ಕಾರ್ತವೀರ ಅರ್ಜುನ ಬಂದ.
ಇವರು ಎಲ್ಲಮ್ಮ ನಮ್ಮ ಪರಶುರಾಮನಿಂದ ಉದ್ಧಾರ ಆಗ್ಯಾಳ. ಈಕೆ ಮಾತು ಹೆಚ್ಚಿನೇಕೆ ಅಂತ ಹೇಳ್ತಾಳ. ಈಕೆ ಬಂದಾಳ ನೋಡು ತಮ್ಮ, ಈಕೆ ಎಲ್ಲಾರ ಹೆಚ್ಚು ಹೆಚ್ಚು ಅಂದಳಂದ್ರ ಮಶೀಬನಾಳು ಹುಡುಗನು ಇವತ್ತು ಏಕಮಾರ ದೋ ತುಕಡ ಮಾಡಿ ಹೋಗಿನು.
ಹಾ. ಹಾ. ಹೌದು.
ಯಾಕಂದ್ರ ನೋಡು, ಅಲ್ಲಿ ಪರಶುರಾಮ ಕೇಳ್ಯಾನಂದ್ರ ನಾಯನ ಕೇಳು ಮಗ ಅಲ್ಲಿ ಇಲ್ಲಿ.
ಹಾ. ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರೆ ಹೆಚ್ಚಿಗೆ ನೀ ಯಾವಾಗೂ ಆಗಂಗಿಲ್ಲ, ಏನು ಹೆಚ್ಚು ಯಾವಲ್ಲೂ ಇಲ್ಲ.
ಆಗಂಗಿಲ್ಲ. ಇಲ್ಲ.
ಹೌದಲ್ಲೋ?
ಹಾ.
ಮಾತು ಕೇಳ್ಕೊತ ಬರ್ತಾಳ ತಮ್ಮ, ಏನೇನೋ ಬರ್ತಾಳ ನೋಡುನು.
ಹಾ.
ಯಾಕಂದ್ರೆ ಈಕೆ ಸವಾಲ್ ಇಲ್ಲಿ ಮುಗ್ದಂಗಾಗೈತಿ.
ಹೌದ.
ನಿಮ್ಮ ಪರಮಾತ್ಮ ಅಂದ್ರೆ ಎಂಥವ ಅದಾನ, ಹೆಂಗ ಸೃಷ್ಟಿ ಮಾಡ್ಯಾನ?
ಅದನ್ನು ಹೇಳ ಮತ್ ಹೊಳ್ಳಿ
ಈ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾನ? ಭೂಮಿ ಹೆಂಗ ಮಾಡ್ಯಾನ? ಆಕಾಶ ಹೆಂಗ ಮಾಡ್ಯಾನ?
ಹೇಳ್ತಾಳ ಮತ್ತಮ್ಮ.
ಹೆಂಗ ಮಾಡ್ಯಾನ? ಹೆಂಗಿಲ್ಲ
48 ಪೇಟಾಗಿ ಬಿದ್ದಾಳಂತೆ ಇವ್ರ ತಾಯಿ ಪಾರ್ವತಿ 48 ಪೇಟಾಗಿ ಬಿದ್ದಾಳಂತ ಹೇಳ್ತಾಳ.
ಎಲ್ಲಿ? ಅದ್ರ ಹೆಸರು ಏನ್ರ ಕೇಳ್ರಿ ಹೇಳ್ತಾಳ ನೀಕಿ.
ಏನ್ ಹೇಳ್ತಾಳ?
48 ಫೀಟ್ ಆಗಿ ಬಿದ್ದಾಳ ಅಂತ ಹೇಳ್ತಿ, ಅದ್ರ ಹೆಸರು ಏನೇನದಾವು?
ಅದನ್ನ ಅಂಡ ಯಾವ್ದು ಓಪನ್ ಮಾಡ್ಯಾನ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಯಾಕಂದ್ರ ನೋಡು,
ಪರಮಾತ್ಮ ತನ್ನ ಶರೀರದೊಳಗೆ ಹೇಳಿ ಸೇರಿಸೋದಕ್ಕಾಗಿ ಎಷ್ಟೋ ದಿನ ತಪಾಸು ಮಾಡ್ಯಾಳ ಈಕಿ.
ಹಾ ಕರೆ ಐತ್ರಲ್ಲ,
ಪರಮಾತ್ಮ ನಿನ್ನೊಳಗೆ ನಾ ಬರ್ತನಂತ ಹೇಳಿ ತಪಾಸು ಮಾಡಿ ಏನ್ ಮಾಡ್ಲಿ ಕಡಿಗೆ ಇವ್ರು ರಾಮ ಲಕ್ಷ್ಮಣ ಸೀತಾನ ಹುಡುಕು ಟೈಮ್ದಾಗ ಏನ್ ಮಾಡ್ರು?
ಬರ್ತನ ಅಂತೇಳಿ ಏನ್ ಮಾಡ್ತಾಳು? ಹಾ, ಏನ್ ಮಾಡ್ತಾರ್ರಿಪ್ಪ ಅವಾಗ?
ಸೀತಾನ ಹುಡುಕಾಕ್ ಹೋದ ಟೈಮ್ದಾಗ ಸೀತಾ ಆಗಿ ನಿಂತು ಬಿಟ್ರ ಗಾಪನ.
ಹೌದ್ ಹೌದ್ರಿ, ಕರೆ ಐತ್ರಲ್ಲ.
ಸೀತಾ ಆಗಿ ನಿಂತು ಪೆಟ್ಟಿಗೆ ಏನ್ ಮಾಡಿದ್ರು ರಾಮದೇವ್ರ?
ಏನ್ ಮಾಡ್ತಾನ್ರಿಪ್ಪ ಅವಾಗ?
ತಾಯಿ ಹಿಂಗ್ಯಾಕೆ ಮಾಡಿದ? ನಾನು ಹೋಗಿ ಪಾದ ಹಿಡ್ದ.
ಹೌದ್ರಲ್ಲ.
ನೀ ತಾಯಿದಿ, ನಾ ಸೀತಾ ಅಲ್ಲ.
ಹಾ ಹಾ
ನೀ ಸೀತಾ ಅಲ್ಲ, ಇದನ್ನ ಮಾಡಬಾರ್ದು ಅಂದದಕ್ಕ ಮತ್ತೆ ಎಷ್ಟೋ ದಿನ ಈಕಿ
ಏನ್ ಮಾಡ್ಯಾರು? ಏನ್ ಮಾಡ್ಯಾರ್ರಿ ಮಾಸ್ತರ?
ಪರಮಾತ್ಮನ ಮ್ಯಾಲ ತಪ ಮಾಡ್ಬೇಕಾತ.
ಈ ಪರಮಾತ್ಮನ ಮೇಲೆ ತಪ ಮಾಡಿ ಏನ್ ಮಾಡ್ಯಾಳು?
ಅದ್ರ ಮುಂದೆ ಏನ್ ಮಾಡ್ರ?
ಏನ್ ಮಾಡತ್ತಾಳ್ರಿ ಅವಾಗ?
ಮುಂದೆ ಹೋಗಿ ಈಕಿನ ಸೇರಿಸ್ಕೋಬೇಕಾದ್ರ ಒಪ್ಪರಿ ಹೆಣ್ಣ ಒಪ್ಪರಿ ಗಂಡ ಆಗಿ ನಿಂತು ಪರಮಾತ್ಮ.
ಹೌದ್ ಹೌದು, ಪರಮಾತ್ಮ ಆಗಿ ತೋರಿಸ್ಯಾನ್ರಿ ಮಾಸ್ತರ.
ಒಪ್ಪರಿ ಮೀಸಿ, ಒಪ್ಪರಿ ಮುಗ್ಬಟ್ಟ.
ಹೌದ್. ಯಾಕಂದ್ರ ಅರ್ಧ ನಾರಿ ನಟೇಶ್ವರ ಆಗಿ ನಮ್ಮ ಪರಮಾತ್ಮ ನಿತ್ತಾನು.
ನಮ್ಮ ಪರಮಾತ್ಮ ನಿತ್ತ, ನಿಮ್ಮ ಆದಿಶಕ್ತಿ ಎಲ್ಲಿ ಅದ್ರೊಳಗ?
ನಮ್ಮ ಆದಿಶಕ್ತಿ ಎಲ್ಲಿದಾಳ? ಅರ್ಧ ನಾರಿ ನಟೇಶ್ವರಿ ಆಗಿ ತೋರಿಸ್ಬೇಕು. ಅರ್ಧ ಅರ್ಧ ಗಂಡ ಅರ್ಧ ಹೆಣ್ಣ ನಮ್ಮ ಪರಮಾತ್ಮ ಆಗಿ ತೋರಿಸ್ಯಾನು. ನಿಮ್ಮ ಶಕ್ತಿ ಅನ್ನುವಂಥದ್ದಿದ್ರೆ ಎಲ್ಲಿ ಹೆಚ್ಚಾಗಿ ತೋರಿಸ್ಯಾಳು?
ಎಲ್ಲಿ ಬ್ಯಾರೆ ಕುತ್ತಾಳ?
ಹೌದಲ್ಲ ಮಾಸ್ತರ್?
ಹಾ.
ನೋಡುನು ಏನಂತ ಹೇಳ್ತಾಳು.
ಈಗ ಈಕಿ ಹೆಣ್ಣೆಲ್ಲ ಹೆಚ್ಚತ್ತಾಳ.
ಹೌದಲ್ಲ?
ಹೌದಿಲ್ಲ?
ಹೌದ್ ಹೌದು.
ಈ ತೋರು ಮಾಯ ಎಲ್ಲ ಶಾಶ್ವತ ಅಲ್ಲ ತಮ್ಮ.
ಅಲ್ಲ ಅಲ್ರಿ.
ನಾಶ್ವತ ಐತಿ ಯಾವಾಗಿದ್ರು.
ತೋರು ಮಾಯ ಯಾವಾಗಿದ್ರು ಶಾಶ್ವತತಿ, ಶಾಶ್ವತ ಅಲ್ಲ. ಶಾಶ್ವತ ಎಂದು ಆಗಾಕ ಬರಂಗಿಲ್ಲ ಈಕಿ.
ಬ್ಯಾರೆ ಐತಿ ಪರಬ್ರಹ್ಮನ ಲೀಲಾ.
ಹೌದಲ್ಲ?
ಹುಡುಗಿ ನಿನಗ ತಿಳಿದ ಇಲ್ಲ, ಪೂರ್ವದಲ್ಲಿ ಸಂಬಣ ಮೊದಲ.
ಪೂರ್ವದಲ್ಲಿ ಸಂಬಣೆ ಮೊದಲ ಅಂತ ಹೇಳ್ತಾರೋ.
ಮೊದಲ ಇತ್ತ ಬೈಲಿಗೆ ಬೈಲ.
ಹೌದು.
ಅದೇ ಮಧ್ಯೆ ಅಂತವಿಲ್ಲ.
ಆದಿ ಮಧ್ಯ ಅಂತ ಇಲ್ಲ ಅಂತ ಹೇಳ್ತಾರೋ.
ಹೌದ, ಮುಚ್ಚಿತ್ತ ಅವನ ಹೊರತು ಯಾರೂ ಇಲ್ಲ.
ಮುಂಚಿತ ಅವನ ಹೊರತ ಯಾರು ಇಲ್ಲ.
ಜಗದೊಳ ಅವ ಹಿಡಿಸೇ ಇಲ್ಲ.
ಜಗ ಅಡಕ ಅವನೊಳಗೆಲ್ಲ.
ಜಗಾನ ಅಡಕ ಅವನೊಳಗೈತಿ.
ಹೌದ್ ಹೌದ್ರಲ್ಲ.
ಹಗಮಾಲರಿಗೆ ಹಾದಿನ ತಿಳಿದಿಲ್ಲ ಅಂದಾರ.
ಅಂದಾರ ಅಂದಾರ್ರಿ ಮಾಸ್ತರ.
ಹಾ.
ನಡಿಲ್ ನೋಡು ಮಾತ.
ಏನೇನು ಮಾಡ್ಯಾರ ಮುಂದೆ?